ಹಾಯ್ ಫ್ರೆಂಡ್ಸ್, ಇದ್ದಕ್ಕಿದ್ದಂಗೆ ಎಲ್ಲಿ ಬಂದಿದ್ದೀವಿ ಅಂತ ನೋಡಿ. ನಮ್ಮ ಮೈದನ ಮಗಳದು ಹುಟ್ಟಿದ ಕೂದಲಿತ್ತು, ಅದಕ್ಕೆ ಕದ್ರಿಗೆ ಹೋಗ್ತಾ ಇದ್ದೀವಿ. ಬಸ್ಸಲ್ಲಿ ಬರ್ತಾ ಇರೋದು ನೋಡಿ. ಇಲ್ಲಿ ಬರೋ ದಾರಿನಲ್ಲಿ ಚಿಕ್ಕಬಳ್ಳಾಪುರಲ್ಲಿ ಒಂದು ಹೋಟೆಲ್ಲು, ಹೋಟೆಲ್ ಹತ್ರ ಸೈಡ್ಗೆ ಹಾಕಿದ್ರು ಊಟಕ್ಕೆ ತಿಂಡಿಗೆಲ್ಲ. ಇಲ್ಲಿ ನೋಡಿ ಕಾಫಿಗೆ ತಿಂಡಿಗೆ ಹೋಟೆಲ್ ಆದಿತ್ಯ ಗ್ರ್ಯಾಂಡ್. ಚೆನ್ನಾಗಿದೆ ಹೋಟೆಲ್ಲು, ಊಟನೂ ಚೆನ್ನಾಗಿದೆ, ಪ್ರೈಸು ವರ್ತ್ ಅನ್ಸುತ್ತೆ. ಇಲ್ಲಿ ನೋಡಿ ಏನು ಸಖತ್ತಾಗಿದೆ ಗೊತ್ತಾ, ಪಾರ್ಕು ತುಂಬ ಸೂಪರಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಫುಲ್ ಗ್ರೀನರಿ ಗ್ರೀನರಿ ಆಗಿತ್ತು. ಮತ್ತು ಇಲ್ಲಿ ಸ್ವಲ್ಪ ಮಕ್ಳಿಗೆ ಆಟ ಆಡ್ಕೊಳ್ಳೋಕೆ ಕೂಡ ಮಾಡಿದ್ದಾರೆ. ಮತ್ತು ವಾಶ್ರೂಮ್ ಟಾಯ್ಲೆಟ್ ಫೆಸಿಲಿಟೀಸ್ ಎಲ್ಲ ತುಂಬ ಸೂಪರಾಗಿದೆ. ಎಷ್ಟು ನೀಟಾಗಿದೆ ಗೊತ್ತಾ, ತುಂಬ ಸೂಪರಾಗಿದೆ. ಎಲ್ಲ ನಾವು ಹೋದರೆ ನಾವು ಬ ಯೂಸ್ ಮಾಡಲ್ಲ, ಚೆನ್ನಾಗಿರಲ್ಲ, ಗಲೀಜಾಗಿರುತ್ತೆ ಅಂದ್ಬಿಟ್ಟು. ಬಟ್ ಇಲ್ಲಿ ನೋಡಿದ್ರೆ ಮಾತ್ರ ಇಲ್ಲಿ ಸಖತ್ತಾಗಿ ನೀಟಾಗಿ ಇಟ್ಕೊಂಡಿದ್ದಾರೆ ಫ್ರೆಂಡ್ಸ್. ಯಾವಾಗನ ಈ ಕಡೆ ಯಾರನ್ನ ಬಂದಾಗ ಇಲ್ಲೇ ತಿಂಡಿಗಳು ಇಲ್ಲ ಊಟಗಳು ಮಾಡ್ಕೊಂಡೋಗಿ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನಮ್ಮ ನಾದಿನಿ ಮಗ, ಇಷ್ಟೊತ್ತು ನನ್ನ ಮಗಳು ಉಯ್ಯಾಲೆ ಆಡ್ತಾ ಇದ್ಲಲ್ಲಿ, ಅಲ್ಲಿ ಫೋಟೋಸ್ ತಗೊತಾ ಇದ್ದಾರೆ.
ಬಂಟ.
ಅಲ್ಲಿ ಫೋಟೋಸ್ ತಗೊತಾ ಇದ್ರು ಇಷ್ಟೊತ್ತು, ನಾವು ಫೋಟೋಗಳು ತಗೊತಾ ಇದ್ವಿ. ನೋಡಿ ಅದೇ ಮೈನ್ ರೋಡು. ಇಲ್ಲಿ ಈ ಥರ ಬಂದರೆ ಈ ಕಡೆ ಪಾತ್. ಇಲ್ಲಿ ನೋಡಿ ಕುತ್ಕೊಳ್ಳೋಕೆಲ್ಲ ಫೆಸಿಲಿಟೀಸ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಫಂಕ್ಷನ್ ಹಾಲ್ ಕೂಡ ಇದೆ, ಎ ಸಿ ರೂಮ್ ಇದೆ ಒಳಗಡೆ. ಫಂಕ್ಷನ್ ಎಲ್ಲ ಮಾಡಿ ಪಾರ್ಟಿ ಹಾಲೆಲ್ಲ ಇದೆ ಒಳಗಡೆ, ತುಂಬ ಚೆನ್ನಾಗಿದೆ. ನೋಡಿ ಇಲ್ಲಿ ಲೈಟ್ ಡಿನ್ನರ್ ಬೇಕಾದ್ರೆ ಮಾಡ್ಕೊಬೋದು ಚಿಕ್ಕದಾಗಿ. ಲೈಟ್ಸ್ ಎಲ್ಲ ಚೆನ್ನಾಗಿದೆ, ನೈಟ್ ಹೊತ್ತು ಚೆನ್ನಾಗಿರುತ್ತೆ ಅನಿಸುತ್ತೆ. ಫುಲ್ ಲೈಟ್ ಎಲ್ಲ ಆನ್ ಮಾಡಿಬಿಡ್ತಾರಂತೆ. ನೋಡಿ ಅಲ್ಲೊಂದು ಹುಡುಗ ಆಡ್ತಾ ಇದ್ದಾನೆ. ಇನ್ನು ಮಿಕ್ಕಿದ ವಿಡಿಯೋ ಅಲ್ಲಿ ದೇವಸ್ಥಾನಕ್ಕೆ ಹೋದ್ಮೇಲೆ ಮಾಡ್ತೀನಿ. ನನ್ನ ಮಗಳಿಗೆ ಈಗ ಒಂದು ಫ್ರಾಕ್ ಹಾಕ್ದೆ ಸಿಂಪಲ್ಲಾಗಿರೋದು, ಆಮೇಲೆ ಅಲ್ಲಿ ಹೋದ್ಮೇಲೆ ಬೇರೆ ಡ್ರೆಸ್ ಹಾಕ್ತೀನಿ.
టికెట్ తీసుకోవాలా? ముప్పై తొమ్మిదిన్నర ముప్పై ఏడే. ఎవరైనా టికెట్ తీసుకోవాలమ్మా? టికెట్ రిజర్వేషన్ ఏమైనా ఎక్కులేదా? అక్కడ రిజర్వేషన్ ఏమైనా ఎక్కులేదా?
ఏం పాస్? ఆ మాట చెప్పాలి కదమ్మా, అడుగుతున్నాను. ఇద్దరు ఇద్దరు పాస్ ఉన్నారు, రిటైర్డ్ స్టాఫ్ అని చెప్పాలి కదమ్మా. కానీ నాకు అర్థం కాదు కదా. ఆయన చెప్పినారమ్మా, నేను రెండు సార్లు తెచ్చిన ఇద్దరు ఎక్స్ట్రా ఉంటారు. ఆయన చెప్పినారు, ఆయన కండ ఇప్పుడు ఆయన డ్రైవర్ పనికి పోయినాడు, నేను కండక్టర్ పనికి వచ్చిన. మారింది పోస్ట్ మారింది. మరి రెండు సార్లు తెచ్చేటప్పుడన్నా చెప్పరా? ఒకసారి ఇట్లా తెచ్చి అట్లా ఇట్లా మళ్ళీ ఇట్లా.
ಕುಡಿ, ಚೆನ್ನಾಗೈತಾ? ಚೆನ್ನಾಯ್ತಾ? ಚೆನ್ನಾಯ್ತಾ? ಚೆನ್ನಾಗಿ ನಂಗೆ ಬೇಡ. ಪೂಜೆ ಆಗೋವರೆಗೂ ಏನು ಬೇಡ ನಂಗೆ. ಬೋಡಕ್ಕ, ಈ ಕಡೆ ನೋಡು.
ಇದು ಸಾಸು ಸಿನಮ್ಮ ಪಾತ್ರೆ, ಅಡುಗೆ ಮಾಡ್ತಾಯಿದ್ರು ಆಗಿನ ಕಾಲದಲ್ಲಿ.
ಹಾ,
ಅದು ಇಲ್ಲಿ ಇಟ್ಟವ್ರೆ ನೋಡೋಕ್ಕೆ ಜನಗಳಿಗೆ.
ಅವ್ರು ಎಷ್ಟು ಜನ ಅಕ್ಕ ತಂಗಿದಿರು?
ಅಕ್ಕ ತಂಗಿರೋ ಒಬ್ಬರೇ ತಂಗಿ, ಏಳು ಜನ ತಮ್ಮದಿರು, ನರಸಿಂಹಸ್ವಾಮಿ ಇವರೆಲ್ಲ ಸೇರಿ ಒಬ್ಬರೇ.
ಹಾ ಹಾ,
ಆ ತಂಗಿ ಬಂದು ಒಬ್ಬರೇ.
ಅದ್ರಲ್ಲಿ ಅಡುಗೆ ಮಾಡ್ತಿದ್ದೀರಾ?
ಇದು ಪಾತ್ರೆ ಅದ್ರ ಮೇಲೆ ಮುಚ್ಚೋರು ಅದು ಫುಲ್ಲು.
ಹ್ಮ್.
ಸೊ ಪಾತ್ರೆ ಇದರಲ್ಲೇ ಅಡುಗೆ ಮಾಡ್ತಾಯಿದ್ರು.
ಎಷ್ಟು ವರ್ಷದಿಂದ ಗೊತ್ತಾ?
ವರ್ಷಗಳೆಲ್ಲ ಗೊತ್ತಿಲ್ಲ ನಮಗೆ. ಆರುನೂರು ವರ್ಷ ದೇವರ ದೇವಸ್ಥಾನನೇ ಆರುನೂರು ವರ್ಷ ಆಯಿತು ಕಟ್ಟಿ, ಹಳೇ ದೇವಸ್ಥಾನ.
ಹ್ಮ್. ಕದ್ರಿಯಿಂದ ನಮ್ಮ ಅತ್ತೆ ಮನೆಗೆ ಹೋಗ್ತಾ ಇದೀವಿ. ಅಂದ್ರೆ ನಮ್ಮ ಮನೆಯವ್ರ ತವ್ರ ಮನೆಗೆ ಹೋಗ್ತಾ ಇದೀವಿ. ನಮ್ಮ ಮನೆಯವ್ರ ಫುಲ್ ಖುಷಿ ಆಗ್ಬಿಟ್ಟಿದೆ. ಏ ಬೆಟ್ಟ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತಲ್ಲ.
కర్ణాటక ఆంధ్రాకి వచ్చేసినాయి ఐవర్స్. అది లోకల్.
ಅಲ್ಲೇ ನಾ ಟೈಲ್ಸ್ ಕೊರಿಯೋದು.
ಅಲ್ಲಲ್ಲ, ಈ ಕಡೆ
ಹಾ
డెబ్బై రూపాయలు అమ్ముతారు చిన్నది.
ವೀಡಿಯೋ ಆಗ್ತಾ ಇಲ್ಲ ನೋಡು.
ಏ ಆಗ್ತಾ ಯಮ್ಮ ಎಂತ మంది ఉన్నారు చూడు మన ఫ్యామిలీనే.
ಕೌಂಟ್ ಮಾಡ್ತೀನಿ. Two, three, four,
పెద్దక్కను వచ్చిందంటే బాగుంటాండే.
nine, ten, eleven eleven members ಇದೀವಿ.
ಇದೇ ನಮ್ಮೂರು. ಅಲ್ಲಿ ಬಸ್ ಸ್ಟ್ಯಾಂಡು. ಅಲ್ಲಿ ಇಳ್ಕೊಂಡು ಈಗ ಹೋಗ್ತಾ ಇದೀವಿ. ಈಗ ಎರಡು ಕಿಲೋಮೀಟ್ರ್ ಹೋಗ್ಬೇಕು, ಆಟೋಗಳಿಲ್ಲ ನೋಡಿ. ಅಲ್ಲೆಲ್ಲ ಹೋಗ್ತಾ ಇದ್ದಾರೆ ನಮ್ಮ ಅತ್ತೆ, ನಮ್ಮ ನಾದಿನಿ ಮಗಳು, ನಮ್ಮ ನಾದಿನಿ ವಾರ್ತಿ, ನಮ್ಮ ಮೈದ, ನಮ್ಮ ಪಿಳ್ಳೆಗಳೆಲ್ಲ ಹೋಗ್ತಾ ಇದ್ದಾವೆ. ಅಲ್ಲಿ ದೇವಸ್ಥಾನದ ಹತ್ರ ವಿಡಿಯೋ ಮಾಡೋಕ್ಕೆ ಆಗಿಲ್ಲ, ವಿಡಿಯೋ ಮಾಡೋಕ್ಕೂ ಬಿಟ್ಟಿಲ್ಲ. ಗೆಸ್ಟ್ಗಳು ಜಾಸ್ತಿ ಬಂದಿದ್ರು ಅದಕ್ಕೆ. ಏನ್ ಗೂಡು? ಏನ್ ಗೂಡು? ಗುಬಚ್ಚಿ ಗೂಡು ನೋಡಿ ಎಷ್ಟು ಚೆನ್ನಾಗಿದೆ. ಎಷ್ಟೊಂದು ಇಟ್ಟಿದ್ದಾವೆ ನೋಡಿ ಗೂಡುಗಳು,
ಸ್ಮೆಲ್ ಬರುತ್ತೆ.
ಚೆನ್ನಾಗಿದೆ ಅಲ್ಲ. ಇಲ್ಲಿ ಈ ಬಾವಿನಲ್ಲೇ ಅವಾಗ ತುಂಬಾ ಚೆನ್ನಾಗಿರ್ತಿತ್ತಂತೆ ಬಾವಿಗಳು. ಈ ಬಾವಿನಲ್ಲಿ ಈಜೊಡಿಯಕ್ಕೆ ಬರೋರಂತೆ ನಮ್ಮ ಮನೆಯವರೆಲ್ಲ.
ಕಪ್ಪುಗೊಂದು ಕೊಕ್ಕಿ ಥರ ತೋರಿಸ್ತಲ್ಲ, ಕಪ್ಪುಗೊಂದು ಕೊಕ್ಕಿ ಥರ.
ಏನು
ಕೋಟಿ ಚಕ್ವಿದ್ದೆ.
ಇವತ್ತಂದ ನಿಮ್ಗಂತೈತೆ.
ಹಾ ಅಮ್ಮ, ನಾನು ಇದೇ ಹೇಳಿದ್ದು ನಿನ್ನ ಇಟ್ಟಕ್ಕೆ.
ఇప్పుడు నీ కోడి కోసేస్తాం పద, నువ్వు సాకిండే కోడి కోసేస్తాం పద.
ಹಾಂ, ಶಿವನಾ?
ಹಾ, ಎತ್ತ ಲಾಭ ಅದೇ.
అవునా?
ಹಾ, ಇರಮ್ಮ, ನಾನು ಲಾಸ್ಟಲ್ಲಿ
ಹಾಂ.
ಅಪ್ಪ ಅಪ್ಪ ಅಪ್ಪ, నేను
ಹ್ಞೂ.
ಇಲ್ಲಿ ನೋಡಿ ಫ್ರೆಂಡ್ಸ್, ಟೊಮೊಟೊ ಎಲ್ಲ ಹಾಳಾಗಿ ಎಲ್ಲ ಒಣಗೋಗಿ ಎಲ್ಲ ವೇಸ್ಟ್ ಆಗ್ಬಿಟ್ಟಿದೆ. ಅಂದರೆ ಒಣಗೋಗಿಲ್ಲ, ಸ್ವಲ್ಪ ಪೀಚ್ ಏನೋ ಸ್ವಲ್ಪ ಸರಿ ಇಲ್ಲ ಅಂತ ಟೊಮೊಟೊಗಳೆಲ್ಲ ಕಿತ್ತಾಕ್ದಿರ ಹಂಗೆ ಬಿಟ್ಬಿಟ್ಟಿದ್ದಾರೆ, ಎಲ್ಲ ಹೋಗ್ಬಿಟ್ಟಿದೆ. ಎಷ್ಟು ಚೆನ್ನಾಗಿದೆ ಅಲ್ಲ ಗ್ರೀನ್ ಗ್ರೀನರಿಗೆ ನೋಡಿ, ಸಖತ್ತಾಗಿದೆ ಮಾತ್ರ. ಇದಕ್ಕೆ ಅಂತಾನೆ ಅರ್ಧ ನಮ್ಮೂರಿಗೆ ಬರೋದು ನಾವು. ನೋಡಿ ಸುತ್ತ ಎಷ್ಟು ಚೆನ್ನಾಗಿದೆ. ಇದು ನೀರು, ಇಲ್ಲಿಗೆ ಬಂದು ನಾವು ನೀರು ಹಿಡ್ಕೊಬೇಕು. ಅಲ್ಲಿ ಬಸ್ ಸ್ಟಾಪಲ್ಲಿ ಇಳ್ದಿದ್ದಲ್ವ ನಾವು. ನೋಡಿ ಎರಡು ಕಿಲೋಮೀಟ್ರ್ ನಡಿಬೇಕಿಲ್ಲಿ. ಊರೊಳಗಡೆ ಬರೋದು ಆಟೋ, ಇವಾಗೇನು ಬರೋದೇ ಇಲ್ಲ. ಇಲ್ಲಿ ನಮ್ಮ ಮಾಮವರ ಅಜ್ಜಿ ತಾತ ಅಜ್ಜಿ ಅಲ್ಲ ಸಾರಿ ಅವ್ರ ಅಪ್ಪ ಅಮ್ಮನ ಸಮಾಧಿ ಇಲ್ಲಿದೆ. ಎಲ್ಲ ಗಿಡಗಳೆಲ್ಲ ಮುಚ್ಚೋಗಿದೆ, ಕಾಣಿಸಲ್ಲ. ಆ ಗಿಡಗಳೆಲ್ಲ ಒಡೆದಾಕಿದ್ರೆ ಕಾಣಿಸುತ್ತೆ. ಎಲ್ಲ ಅದ್ರ ಮೇಲೆ ಬೆಳ್ಕೊಂಬಿಟ್ಟಿದ್ದಾವೆ. ಇದು ಸುಮ್ಮನೆ ಜಾಗ ಹಂಗೆ ಖಾಲಿ ಬಿಟ್ಬಿಟ್ಟಿದ್ದೀವಿ ನೋಡಿ, ಸಮಾಧಿನೇ ಕಾಣಿಸಲ್ಲ. ಹ್ಞೂ ಮುಚ್ಚೋಗಿದೆ. ಇದ್ಯಾವುದು ಬಳ್ಳಿ ಥರ ಕಂಬಕ್ಕೆ ಹತ್ಕೊಂಡ್ಬಿಟ್ಟೈತೆ.
ఎప్పుడు ఏ ఊరు చేయకూడదంట, ఎప్పుడు చేయకూడదంట.